ಕನ್ನಡ ತಾಯಿಗೆ ನೀ ಕೈಯ ಮುಗಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಮತ್ತೊಂದು ದೆವ್ವದ ಕಥೆಯೊಂದಿಗೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Hope all of you are fine and good. ಕಥೆಯನ್ನು ಪೂರ್ತಿಯಾಗಿ ಕೇಳಿ, ಆಮೇಲೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಇಷ್ಟ ಆದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಕಥೆನ ಪೂರ್ತಿಯಾಗಿ ಕೇಳಿ. ಈ ಒಂದು ಕಥೆನ ನನಗೆ ಕೊಟ್ಟಿರೋರು ಬಂದ್ಬಿಟ್ಟು ಅವ್ರ ಹೆಸರು ಬಂದ್ಬಿಟ್ಟು ಚರಣ್ ಅಂತ ಹೇಳಿ. ಸೊ ಇವರು ಮೂಲತಃ ದಾವಣಗೆರೆಯವರೇ. ಸೊ ಇವರು ನಮಗೆ ಈ ಒಂದು ದಾವಣಗೆರೆಯಲ್ಲಿ, ಅಂದರೆ ದಾವಣಗೆರೆಯಿಂದ ಸ್ವಲ್ಪ ಹಿಂದೆಯೇ ಸಿಗುವಂತಹ ಒಂದು ಊರು ಹುಣಸೆಹಳ್ಳಿ ಅಂತ ಹೇಳಿ. ಸೊ ಈ ಒಂದು ಊರಲ್ಲಿ ಆದಂತಹ ಒಂದು ಘಟನೆನ ಅವ್ರು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಸೊ ಅವರು ನಮಗೆ ಯಾವ ಥರ ತಿಳಿಸ್ಕೊಟ್ಟಿದ್ದಾರೋ ನಾನು ಕೂಡ ನಿಮಗೆ ಕಥೆನ ಅದೇ ರೀತಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕಥೆನ ಪೂರ್ತಿಯಾಗಿ ಕೇಳಿ. ಇದು ಕಥೆ ಅನ್ನೋಕ್ಕಿಂತ ಒಂದು ನಿಜವಾದ ಘಟನೆ ಅಂತಲೇ ಹೇಳ್ಬೋದು. ಸೊ ಚರಣ್ ಅವರು ಮೂಲತಃ ಬಂದ್ಬಿಟ್ಟು ದಾವಣಗೆರೆ ಅವರೇನೆ. ಇವರು ಮತ್ತು ಇವರ ಸ್ನೇಹಿತರು ಸ್ವಲ್ಪ ಜನ ಇರ್ತಾರೆ, ಅಂದರೆ ಒಂದು ನಾಲ್ಕೈದು ಜನ ಇವ್ರ ಗುಂಪು ಮೇಯ್ನಾಗಿ ಇವರೆಲ್ಲೇ ಹೋದರೂ ಕೂಡ ಒಟ್ಟಿಗೆ ಇರುವಂಥದ್ದು. ಸೊ ಇದೇ ಒಬ್ಬ ಜೀ ಒಬ್ಬ ಸ್ನೇಹಿತರ ಜೀವನದಲ್ಲಿ ಆದಂತಹ ಒಂದು ಘಟನೆ. ಹೀಗೆ ಅವರ ಸ್ನೇಹಿತನ ಹೆಸರನ್ನ ಇವರು ಸ್ಪೆಸಿಫೈ ಮಾಡಿಲ್ಲ, ಬಟ್ ಆದರೆ ಅವರ ಜೀವನದಲ್ಲಿ ನಡೆದಿರುವಂತಹ ಘಟನೆನೇ, ಅಂದರೆ ಅವರ ಸ್ನೇಹಿತರ ಜೀವನದಲ್ಲಿ ನಡೆದಿರುವಂತಹ ಒಂದು ಘಟನೆನೇ. ಅವರ ಸ್ನೇಹಿತನಿರಲ್ಲ, ಸ್ವಲ್ಪ ಅವರಿಗೆ ಈ ಒಂದು ಅಡ್ವೆಂಚರ್ನ ಬಗ್ಗೆ ಸ್ವಲ್ಪ ತುಂಬಾ ಹುಮ್ಮಸ್ಸು ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಆ ಒಂದು ದಾವಣಗೆರೆಯಲ್ಲಿ ಇವರು ಇರುವಂತಹ ಊರು ಬಂದ್ಬಿಟ್ಟು ಒಂದು ಚಿಕ್ಕ ಊರು ಅಂತಲೇ ಹೇಳ್ಬೋದು. ಸೊ ಆ ಒಂದು ಊರ ಹೆಸರು ಬಂದ್ಬಿಟ್ಟು ಕೆಂಚನ್ಪುರ ಅಂತ ಹೇಳಿ. ಸೊ ಇವರು ದಾವಣಗೆರೆಯಲ್ಲಿ ಈ ಒಂದು ಊರಿನಲ್ಲಿ ವಾಸವಾಗಿರುವಂಥವ್ರು. ಸ್ವಲ್ಪ ಸಿಟಿಯಿಂದ ಹತ್ರನೇ ಅಂತ ಹೇಳ್ಬೋದು ಈ ಒಂದು ಊರಲ್ಲಿ. ಹೀಗೆ ಒಂದು ಮಾತು ಬರ್ತಾ ಬರ್ತಾ ಈ ಥರ ಒಂದು ಸ್ವಲ್ಪ ಮುಂದೆ ಹೋದರೆ ಹುಣಸೆಹಳ್ಳಿ ಅಂತ ಒಂದು ಊರು ಸಿಗುತ್ತೆ. ಸೊ ಈ ಒಂದು ಊರಲ್ಲಿ ಹೋಗೋ ದಾರಿಯಲ್ಲಿ ಸ್ವಲ್ಪ ವಿಚಿತ್ರ ಘಟನೆಗಳು ನಡೆಯುತ್ತೆ ಅಂತ ಹೇಳಿ ಮಾತುಕತೆ ಬರುತ್ತೆ. ಇದನ್ನು ಕೇಳಿಸ್ಕೊಂಡಂತಹ ಅವರ ಸ್ನೇಹಿತನಿಂದ ಸ್ವಲ್ಪ ಅಡ್ವೆಂಚರ್ ಕಡೆ ಹುಮ್ಮಸ್ ಜಾಸ್ತಿ ಅಂತ ಹೇಳಿದ್ರಲ್ಲ, ಸೊ ಅವರಿಗೆ ಸ್ವಲ್ಪ ಇಂಟ್ರೆಸ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಬಟ್ ಆ ಒಂದು ಸಮಯದಲ್ಲಿ ಅವ್ರಿಗೆ ಅಷ್ಟೊಂದು ಏನಂತೀರ ಫುಲ್ಲು ಇಂಟ್ರೆಸ್ಟ್ ತೋರಿಸೋದಕ್ಕೆ ಹೋಗಿರೋದಿಲ್ಲ. ಬಟ್ ಆದರೂ ಸ್ವಲ್ಪ ಯೋಚನೆ ಮಾಡ್ತಾ ಮಾಡ್ತಾ ಸೊ ಏನಿರ್ಬೋದು ಇದ್ರ ಕತೆ, ಒಂದ್ಸಲಿ ಹೋಗಿ ಟ್ರೈ ಮಾಡೋಣ ಅಂತ ಹೇಳಿ ಹುಚ್ಚು ಸಾಹಸ ಮಾಡೋದಕ್ಕೆ ಹೋಗಿ ನಂತರ ಅನುಭವಿಸಿರುವಂಥದ್ದು. ಸೊ ಅಂಥದ್ದು ಏನು ಮಾಡಿದ್ರು ಅಂತ ಕೇಳಿದ್ರೆ, ಇವರು ಈ ಒಂದು ವಿಷಯದ ಬಗ್ಗೆ ತುಂಬಾ ಯೋಚನೆ ಮಾಡಿ ಬಂದು ಅವರ ಸ್ನೇಹಿತರೊಟ್ಟಿಗೆ ಮಾತಾಡ್ತಾರೆ. ನಾವ್ಯಾಕೆ ಅಲ್ಲಿಗೆ ಹೋಗ್ಬಾರ್ದು, ಈ ಥರ ಒಂದು ಇನ್ಸಿಡೆಂಟು ಇದೆಯೋ ಇಲ್ವೋ ಅಂತ ಹೇಳಿ ನಾವ್ಯಾಕೆ ಚೆಕ್ ಮಾಡಬಾರ್ದು ಅಂತ ಹೇಳಿ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡ್ಕೊತಾರೆ. ಬಟ್ ಇದಕ್ಕೆ ಅವರ ಸ್ನೇಹಿತರ ಗುಂಪು ಯಾರು ಕೂಡ ಒಪ್ಪೋದಿಲ್ಲ. ಇಲ್ಲ, ಇದು ಬೇಡ, ಸರಿ ಇರೋದಿಲ್ಲ, ಸುಮ್ಮನೆ ನಾವಾಗ ನಾವು ಏನಕ್ಕೆ ಹೇಳ್ಕೊಬೇಕು ಕಷ್ಟನ ಅಂತ ಹೇಳಿ ಯಾರು ಕೂಡ ಬರೋದಿಲ್ಲ. ಸರಿ, ಇವ್ರು ಬಿಡು, ಇವ್ರು ಯಾರು ಬರೋದಿಲ್ಲ ಅಂದರೆ ಪರವಾಗಿಲ್ಲ, ಒಬ್ಬನೇ ಹೋಗಿ ಟ್ರೈ ಮಾಡೋಣ ಅಂತ ಹೇಳಿ ಅವರ ಕಾರ್ ಇದೆಯಲ್ಲ, ಸೊ ಆ ಒಂದು ಕಾರ್ನ ತಗೊಂಡು ಈ ಒಂದು ದಾವಣಗೆರೆ ಬಿಟ್ಟು ಒಂದು ಸ್ವಲ್ಪ ಮುಂದೆನೇ ಸಿಗುವಂಥದ್ದು ಹುಣಸೇಹಳ್ಳಿ ಅಂತ ಹೇಳಿ, ಸೊ ಆ ಒಂದು ರೋಡ್ಗೆ ಬರ್ತಾರೆ. ಈ ಒಂದು ರೋಡ್ನಲ್ಲೇ ಒಂದು ರೈಲ್ವೆ ಟ್ರ್ಯಾಕ್ ಸಿಗುತ್ತೆ. ಸೊ ಆ ರೈಲ್ವೆ ಟ್ರ್ಯಾಕ್ನ ದಾಟಿನೇ ಬೇರೆ ಊರಿಗೆ ಹೋಗಬೇಕಾಗಿರುತ್ತೆ. ಸೊ ಇವರು ಕೂಡ ಆ ಒಂದು ರೈಲ್ವೆ ಗೇಟ್ನ ಹತ್ರ ಹತ್ರ ಬರ್ತಿರ್ಬೇಕಾದ್ರೆ ಅವರಿಗೆ ಬೋರ್ಡ್ ಕಾಣುತ್ತೆ, ರೈಲ್ವೆ ಗೇಟ್ದು ಬೋರ್ಡು. ಅಂದರೆ ಸ್ವಲ್ಪ ನಿರ್ಜನ ಪ್ರದೇಶನೇ, ಸ್ವಲ್ಪ ಕಮ್ಮಿ ಜನಗಳು ಓಡಾಡುವಂತಹ ಒಂದು ಪ್ರದೇಶ ಆಗಿರೋದ್ರಿಂದ ಸ್ವಲ್ಪ ಬೋರ್ಡ್ ಚಿಕ್ಕದಾಗಿ ಹಾಕಿರ್ತಾರೆ, ರೋಡು ಕೂಡ ಚಿಕ್ಕದೇನೆ ಇರಲಿ ಪರವಾಗಿಲ್ಲ ಅಂತ ಹೇಳಿ ಬೋರ್ಡ್ ಹತ್ರ ಹೋಗಿ ನಂತರ ಅಲ್ಲಿಂದ ಗಾಡಿನ ಸ್ವಲ್ಪ ಸ್ಲೋ ಮಾಡಿ ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಇದೆ, ರೈಲ್ವೆ ಟ್ರ್ಯಾಕ್ನ ದಾಟಬೇಕು ಅಂತ ಹೇಳಿ ಇವರು ಕೂಡ ಗಾಡಿನ ಸ್ಲೋ ಮಾಡ್ಕೊತಾರೆ. ಹೀಗೆ ರೈಲ್ವೆ ಟ್ರ್ಯಾಕ್ನ ಕ್ರಾಸ್ ಮಾಡ್ತಾರೆ, ಅಂತೂ ಇಂತೂ ಕ್ರಾಸ್ ಮಾಡಿ ಮುಂದೆ ಹೋಗ್ತಾರೆ. ಮುಂದೆ ಹೋಗ್ತಿದ್ದಂಗೆನೆ ಆ ಒಂದು ರೈಲ್ವೆ ಗೇಟ್ ಹಾಕ್ತಾನಲ್ಲ, ಸೊ ಅಲ್ಲಿ ಒಬ್ಬ ವ್ಯಕ್ತಿ ಕೂತಿರ್ತಾನೆ. ಸೊ ಅವನು ಈ ಒಂದು ಹುಡುಗನಿಗೆ ಗಾಡಿನ ಅಡ್ಡ ಹಾಕ್ಬಿಟ್ಟು ತಿಳಿಸೋ ಅಂಥದ್ದು. ಸೊ ನಿಮಗೆ ಈ ಒಂದು ರೋಡಲ್ಲಿ ಮುಂದೆ ಏನೇ ಕಾಣಿಸಿದ್ರು, ಯಾರೇ ಅಪಾಯದಲ್ಲಿದ್ದಾರೆ ಅಂತ ಅನ್ಸಿದ್ರು ಕೂಡ ನೀವು ತಲೆ ಕೆಡ್ಸ್ಕೊಂಬೇಡಿ, ನಿಮ್ಮ ಪಾಡಿಗೆ ನೀವು ಓಡಿಸ್ಕೊತ ಹೋಗಿ, ಈ ರೋಡ್ ಸರಿ ಇಲ್ಲ ಎಷ್ಟೊತ್ತಿನಲ್ಲಿ ಅಂತ ಹೇಳಿ ತಿಳಿಸ್ತಾನೆ. ಸರಿ, ಇವನು ಕೂಡ ಅದ್ರ ಬಗ್ಗೆ ಏನೋ ಇರ್ಬೋದು ನಾವು ಬಿಡು ಕತೆ ಅವ್ರು ಮಾತಾಡ್ತಿದ್ರಲ್ಲ, ಇನ್ನೂ ಇವನಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿರೋವಂಥದ್ದು. ನಂತರ ಗಾಡಿ ತೊಗೊಂಡು, ಅಂದರೆ ಕಾರ್ನ ತೊಗೊಂಡು ಏನಾಗುತ್ತೋ ನೋಡೋಣ ಅಂತ ಹೇಳಿ ಅಲ್ಲಿಂದ ಸ್ವಲ್ಪ ದೂರ ಮುಂದೆ ಬರ್ತಾನೆ. ಹೀಗೆ ಬರ್ತಾ ಇರ್ಬೇಕಾದ್ರೆ ಆ ಒಂದು ಹುಣಸೇಹಳ್ಳಿ ರೋಡ್ ಏನಿದೆಯಲ್ಲ, ಆ ಒಂದು ರೋಡ್ ಸಿಗುತ್ತೆ. ಸೊ ಹೀಗೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಷ್ಟೊಂದೇನು ಇನ್ಸಿಡೆಂಟ್ಗಳು ನಿಮಗೆ ಕಾಣಿಸ್ಕೊಳ್ಳೋದಿಲ್ಲ, ಅಂದರೆ ಏನೂ ಕೂಡ ಇರೋದಿಲ್ಲ, ಎಲ್ಲ ಕೂಡ ನಾರ್ಮಲ್ ಆಗೇನೆ ಇರುತ್ತೆ. ಸೊ ಇವನು ಕೂಡ ಓಡಿಸ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾನೆ. ಅದಾದಮೇಲೆ ಒಂದು ಸ್ವಲ್ಪ ದೂರ ಹೋಗಿ, ಸರಿ ಬಿಡು ಇಷ್ಟು ದೂರ ಬಂದಲ್ಲ ಇಲ್ಲೇನೂ ಇಲ್ಲ, ಸುಮ್ಮನೆ ಎಲ್ಲರೂ ಸಹ ಸುಳ್ಳು ಸುದ್ದಿನ ಹಬ್ಬಿಸ್ತಿರ್ತಾರೆ, ಇವೆಲ್ಲ ಸುಮ್ಮನೆ ಒಂದು ಭಯ ಹುಟ್ಟಿಸುವಂತಹ ಪ್ರಯತ್ನ ಈ ಒಂದು ಕಳ್ಳರು ಇರ್ತಾರಲ್ಲ, ಸೊ ಅವ್ರು ಭಯ ಹುಟ್ಸೋಕೆ ಮಾಡಿರ್ಬೋದೇನೋ ಅಂತ ಹೇಳಿ ಇವನು ಕೂಡ ಸ್ವಲ್ಪ ದೂರ ಹೋಗಿ ನಂತರ ಆ ಒಂದು ಊರನ್ನ ದಾಟಿ ಬೇರೆ ಊರಿಗೆ ಹೋಗಿ ಕಾರ್ನ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಆಚೆ ಬಂದು ಸ್ವಲ್ಪ ಗಾಳಿ ತಗೊಂಡು ನಂತರ ಪುನಃ ಗಾಡಿನ ಯೂ ಟರ್ನ್ ಮಾಡಿಕೊಂಡು ಅದೇ ರೋಡಲ್ಲೇ ವಾಪಸ್ ಬರ್ತಾ ಇರ್ತಾನೆ. ಸೊ ಹೀಗೆ ವಾಪಸ್ ಬರಬೇಕಾದ್ರೆ ಅವನಿಗೆ ಒಂದು ಏನಂತೀರ, ಈ ಒಂದು ಪ್ರಾಣಿ ಮೊಲ ಅಡ್ಡ ಬರುವಂಥದ್ದು. ಸೊ ಆ ಒಂದು ಸಮಯದಲ್ಲಿ ಮೊಲ, ಈ ಸಮಯದಲ್ಲಿ ಇಲ್ಲಿ ಹೆಂಗೆ ಮೊಲ ಬರೋಕ್ಕೆ ಸಾಧ್ಯ, ಇಲ್ಲಿ ಯಾರು ಮೊಲ ಸಾಕಿದ್ದಾರೆ, ಇಲ್ಲಿ ನೋಡಿದ್ರೆ ಯಾವುದು ಮನೆಗಳು ಕೂಡ ಇಲ್ಲ, ಇಲ್ಲಿ ನೋಡಿದ್ರೆ ಮೊಲ ಬೇರೆ ಅಡ್ಡ ಬರ್ತಿದೆಯಲ್ಲ ಅಂತ ಹೇಳಿ ಸರಿ ಇವನು ಕೂಡ ಸುಮ್ಮನೆ ಆಗ್ತಾನೆ, ಎಲ್ಲೋ ಇರ್ಬೋದೇನೋ ಬಿಡು ಹೋಗುತ್ತೆ ಅಂತ ಹೇಳಿ.
ನಂತರ ಮೊಲ ಪಾಸ್ ಆದಮೇಲೆ, ಅಂದರೆ ಇವನಿಗೆ ಮೊಲ ನೋಡ್ದಲ್ಲೂ ಒಂದು ಸ್ವಲ್ಪ ಗಾಬರಿ ಆಗುತ್ತೆ, ಇದ್ದಕ್ಕಿದ್ದಂಗೆ ಏನು ಇಷ್ಟು ಈ ಥರ ಹೋಗ್ತಿಲ್ಲ ಅಂತ ಹೇಳಿ. ಆಮೇಲೆ ಮೊಲ ಅಂತ ಗೊತ್ತಾದ್ಮೇಲೆ ಸ್ವಲ್ಪ ತಣ್ಣಗಾಗ್ತಾನೆ. ನಂತರ ಹೀಗೆ ಒಂದು ಸ್ವಲ್ಪ ದೂರ ಮುಂದೆ ಬಂದಮೇಲೆ ಅವನಿಗೆ ಆ ಒಂದು ರೋಡ್ನಲ್ಲಿ ಒಂದೇ ಒಂದು ಕಪ್ಪು, ಅಂದರೆ ಕಪ್ಪಗಿರುವಂತಹ ಒಂದು ವ್ಯಕ್ತಿ, ಅದು ವ್ಯಕ್ತಿನೋ ಗಾಳಿನೋ ಗೊತ್ತಿಲ್ಲ, ಬಟ್ ಕಪ್ಪು ಅಂತ ಕಾಣಿಸ್ತಿರುತ್ತೆ. ಸೊ ಇದೇನು ಗುರು, ಈ ಕತ್ತಲಲ್ಲಿ ಕಪ್ಪು ಬಟ್ಟೆ ಹಾಕೊಂಡು ಯಾರು ಇಲ್ಲಿ ಹೋಗ್ತಿರ್ಬೋದು ಅಂತ ಹೇಳಿ ಇವನು ಕೂಡ ಹೆಡ್ಲೈಟ್ನ ಸ್ವಲ್ಪ ಡಿಮ್ ಆ್ಯಂಡ್ ಡಿಪ್ ಮಾಡ್ತಾನೆ. ಬಟ್ ಅಷ್ಟೊಂದು ಕ್ಲಾರಿಟಿ ಗೊತ್ತಾಗಲ್ಲ. ಸೊ ಹೀಗೆ ಆ ಥರ ಹೋಗ್ತಾ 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 ಆ ಒಂದು ಕಪ್ಪಗಿರುವಂತಹ ಏನಂತೀರ ಗಾಳಿ ಮನುಷ್ಯ ಎರಡು ಏನು ಬೇಕು ಅಂದ್ಕೊಬೋದು. ಸೊ ಅದು ಸಿಗುವಂಥದ್ದು. ನಂತರ ಇವನು ಕೂಡ ಗಾಡಿನ ಹತ್ರ ತೊಗೊಂಡೋಗಿ ಹಾರನ್ ಮಾಡ್ತಾನೆ ಜೋರಾಗಿ. ಹಾರನ್ ಮಾಡಿದ್ರು ಕೂಡ ಆ ಕಡೆಯಿಂದ ಏನೂ ರೆಸ್ಪಾನ್ಸ್ ಸಿಗೋದಿಲ್ಲ. ಹೀಗೆ ಯಾರಾದರೂ ಬೇರೆಯವ್ರು ಅಂತ ಹೇಳಿದ್ರೆ ಹತ್ರ ಹೋಗಿ ಹಾರನ್ ಮಾಡಿದ ತಕ್ಷಣ ಸ್ವಲ್ಪ ಬೆಚ್ಚಿ ಬೀಳೋದಂತೂ ಇದ್ದೇ ಇರುತ್ತೆ. ಬಟ್ ಅದೇ ಕಡೆಯಿಂದ ಯಾವುದೇ ಕೂಡ ರೆಸ್ಪಾನ್ಸ್ ಕೂಡ ಇರೋದಿಲ್ಲ. ಸೊ ಇವನು ಕೂಡ ಎಷ್ಟೊಂದು ಧೈರ್ಯ ಇರ್ಬೋದು ಅವನಿಗೆ ಅಂತ ಹೇಳಿ ಕಾರ್ನ ಇಳಿದು ಒಂಚೂರು ನೋಡ್ತಾನೆ. ಮುಂದೆ ಹೋಗಿ ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡು ಬೇಕಾದ್ರೆ ಅಲ್ಲಿ ಯಾವುದೂ ಕೂಡ ಲೈಟ್ ಇರೋದಿಲ್ಲ. ನೋಡಿದ್ರೆ ಆ ಒಂದು ಕಪ್ಪಗಿರುವಂತಹ ವ್ಯಕ್ತಿನೋ ಗಾಳಿನೋ ಇದಕ್ಕಿದಂಗೆ ಮಾಯ ಆಗೋಗಿರುವಂಥದ್ದು. ಇವ್ ಇವಾಗಿನ ನೋಡಿದ್ರೆ ಯಾವುದೋ ಕಪ್ಪುಗೆ ಇದ್ರಲ್ಲ, ಸೊ ಇದಕ್ಕಿದಂಗೆ ಮಾಯ ಆಗೋದ್ರ ಅಂತ ಹೇಳಿ ಇವನು ಕೂಡ ಹಿಂದೆಲ್ಲೇ ಓಡ್ ಬಂದು ಗಾಡಿ ಹತ್ಕೊಂಡು ಹೀಗೆ ಮುಂದೆ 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 ಬರ್ತಾ ಇರ್ತಾನೆ. ಬಟ್ ಅಲ್ಲೇನು ಕೂಡ ಕಾಣಿಸೋದೇ ಇಲ್ಲ ಅವನಿಗೆ. ಆ ಒಂದು ಕಪ್ಪಗಿರುವಂತಹದ್ದು ಎಲ್ಲೂ ಕೂಡ ಕಾಣಿಸೋದಿಲ್ಲ. ಸರಿ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಮುಂದೆ ಬಂದು ಮತ್ತೆ ಆ ರೈಲ್ವೆ ಗೇಟ್ನ ಬಳಿ ಬಂದು ಆ ಒಂದು ಆ ಒಂದು ವ್ಯಕ್ತಿ ಹತ್ರ ಮಾತಾಡ್ಸಿದ್ನಲ್ಲ, ಸೊ ಆ ಒಂದು ವ್ಯಕ್ತಿನ ಹುಡುಕ್ತಾನೆ. ಅಲ್ಲಿ ನೋಡಿದ್ರೆ ರೈಲ್ವೆ ಗೇಟ್ ಹಾಕೋದಕ್ಕೆ ಒಬ್ಬ ಏನಂತೀರ ಒಂದು ಗೂಡು ಇರೋದಿಲ್ಲ, ಒಂದು ಗೇಟ್ ಕೂಡ ಇರೋದಿಲ್ಲ ಅಲ್ಲಿ. ಸೊ ಅಂದರೆ ಗೇಟ್ ಇರುತ್ತೆ, ಬಟ್ ಗೇಟ್ ಕಾಯೋನು ಯಾರೂ ಕೂಡ ಅಲ್ಲಿರೋದಿಲ್ಲ. ಇದೇನಿದು ಇವಾಗಿನ್ನೂ ಇದ್ದ ಇವಾಗ ನೋಡಿದ್ರೆ ಇಲ್ಲ, ಮೋಸ್ಟ್ಲಿ ಎಲ್ಲ ಹೋಗಿರ್ಬೇಕೇನೋ ಬಿಡು ಅಂತ ಹೇಳಿ ಇವನು ಕೂಡ ಆ ಒಂದು ರೈಲ್ವೆ ಗೇಟ್ನ ದಾಟಿ ವಾಪಸ್ ಹೋಗುವಂಥದ್ದು. ಸೊ ಇದಾಗಿತ್ತು ಕತೆ. ಸಿಗೋಣ ಮತ್ತೊಂದು ಕತೆ ಜೊತೆಗೆ. Take care, good bye.